ಬಿಹಾರದಲ್ಲಿ ಚುನಾವಣೆಯ ಬಿಸಿ ಏರ್ತಿದೆ. ರಾಜಕೀಯ ನಾಯಕರು ಪರಸ್ಪರ ಟೀಕೆ ಪ್ರತಿಟೀಕೆಯನ್ನ ಮಾಡ್ತಿದ್ದಾರೆ. ಇತ್ತೀಚೆಗೆ Congress ನಾಯಕ Rahul Gandhi ಅವರು ಬಿಹಾರದ Begusarai ಜಿಲ್ಲೆಯಲ್ಲಿ ಸ್ಥಳೀಯ ರೈತರೊಂದಿಗೆ ಹಳ್ಳದಲ್ಲಿ ನೀರಿಗೆ ಇಳಿದು ಮೀನು ಹಿಡಿಯುತ್ತಿರುವ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋ ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹರಡಿತ್ತು, ಜನರ ನಡುವೆ ಕುತೂಹಲ ಮೂಡಿಸಿತ್ತು. ಆದ್ರೆ ಈ ದೃಶ್ಯವನ್ನ ಪ್ರಧಾನಿ ನರೇಂದ್ರ Modi ತಮ್ಮ ಚುನಾವಣಾ ಭಾಷಣದಲ್ಲಿ ರಾಜಕೀಯ ವ್ಯಂಗ್ಯಕ್ಕಾಗಿ ಬಳಸಿಕೊಂಡಿದ್ದಾರೆ. ಬಿಹಾರದಲ್ಲಿ ನಡೆದ ಬಾರಿ ದೊಡ್ಡ ಜನಸಮಾವೇಶದಲ್ಲಿ Modi ಮಾತನಾಡಿದ್ರು. ನೇರವಾಗಿ ಹೆಸರು ಹೇಳದೆ Rahul Gandhi ಮತ್ತು ವಿರೋಧ ಪಕ್ಷಗಳ ನಾಯಕರನ್ನ ಗುರಿಯಾಗಿಸಿದ್ರು. ಅವರು ನಗು ಮೂಡಿಸುವ ಶೈಲಿಯಲ್ಲಿ ಏನ್ ಹೇಳಿದ್ರು ಅಂದ್ರೆ, ಕೆಲವರು ಈಗ ಬಿಹಾರದಲ್ಲಿ ಹೊಸ ತರಬೇತಿಯನ್ನ ಪ್ರಾರಂಭಿಸಿದ್ದಾರೆ, ನೀರಿಗೆ ಹಾರುವ ಅಭ್ಯಾಸ ಮಾಡ್ತಿದ್ದಾರೆ. ಚುನಾವಣೆ ವೇಳೆ ಹಳ್ಳಕ್ಕೆ ಹಾರಿದ್ರೆ ಅಭಿವೃದ್ಧಿ ಆಗೋದಿಲ್ಲ, ಅದು ಜನರ ನಂಬಿಕೆ ಗೆಲ್ಲುವುದರಿಂದ ಮಾತ್ರ ಸಾಧ್ಯ ಎಂದು ವ್ಯಂಗ್ಯ ಮಾಡಿದ್ರು. Modi ಅವರ ಈ ಟೀಕೆಯು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿದೆ. BJP ಬೆಂಬಲಿಗರು Rahul Gandhi ಅವರ ವಿಡಿಯೋ ಮತ್ತು Modi ಅವರ ಮಾತನ್ನ ಹಾಸ್ಯಾತ್ಮಕವಾಗಿ ಹೋಲಿಸುತ್ತಿದ್ದಾರೆ. Congress ಪಕ್ಷದವರು ಅದಕ್ಕೆ ಪ್ರತಿಯಾಗಿ Rahul Gandhi ಅವರು ಜನರೊಂದಿಗೆ ಬೆರೆಯುವ ಸರಳ ನಾಯಕ ಎಂದು ಪ್ರತಿಕ್ರಿಯಿಸಿದ್ದಾರೆ. ಅವರ ಪ್ರಕಾರ ರಾಹುಲ್ ಜನರೊಂದಿಗೆ ನಿಜವಾದ ಸಂಪರ್ಕ ಬೆಳೆಸ್ತಿದ್ದಾರೆ, ಅದರಲ್ಲಿ ನಗುವ ವಿಷಯವೇ ಇಲ್ಲ ಅಂದಿದ್ದಾರೆ. ಈ ಮೀನು ಹಿಡಿಯುವ ವಿಡಿಯೋ Rahul Gandhi ಸ್ಥಳೀಯ ಗ್ರಾಮಸ್ಥರೊಂದಿಗೆ ಹಳ್ಳದಲ್ಲಿ ನೀರಿಗೆ ಇಳಿದು ಕೈಯಲ್ಲಿ ಬಲೆಯೊಂದನ್ನ ಹಿಡಿದು ಕೆಲ ಮೀನುಗಳನ್ನ ಹಿಡಿಯಲು ಪ್ರಯತ್ನಿಸುತ್ತಿರುವುದು ಕಂಡುಬರುತ್ತೆ. ಈ ದೃಶ್ಯವನ್ನ Congress ಸಾಮಾಜಿಕ ಮಾಧ್ಯಮದ ತಂಡವೊಂದು Rahul Gandhi ಜನರ ಜೀವನದ ಭಾಗವಾಗಿದ್ದಾರೆ ಎಂಬ ಶೀರ್ಷಿಕೆಯಲ್ಲಿ ಹಂಚಿಕೊಂಡಿತು. ಆದ್ರೆ ರಾಜಕೀಯ ವಿರೋಧಿಗಳು ಅದನ್ನ ಪ್ರಚಾರದ ನಾಟಕವೆಂದು ಟೀಕಿಸಿದ್ದಾರೆ. ಈ ಘಟನೆಯ ನಂತರ ಬಿಹಾರದ ರಾಜಕೀಯದಲ್ಲಿ ಮತ್ತೊಮ್ಮೆ ಚರ್ಚೆ ತೀವ್ರಗೊಂಡಿದೆ. Modi ತಮ್ಮ ಭಾಷಣದಲ್ಲಿ ಬಿಹಾರದ ಹಿಂದಿನ ಜಂಗಲ್ ರಾಜ್ ಆಡಳಿತದ ಬಗ್ಗೆ ಉಲ್ಲೇಖಿಸಿ ಬಿಹಾರಕ್ಕೆ ಗನ್ ಮತ್ತು ದುರಾಡಳಿತ ಬೇಡ, ನಾವು ಅಭಿವೃದ್ಧಿ ಮತ್ತು ಉದ್ಯೋಗವನ್ನ ತರ್ತೇವೆ ಎಂದು ಹೇಳಿದ್ರು. ಈ ಮೂಲಕ ಅವರು ನೇರವಾಗಿ Rahul Gandhi ಹಾಗೂ ಆರ್ಜೆಡಿ ಪಕ್ಷಗಳ ಮೈತ್ರಿ ಸರ್ಕಾರವನ್ನ ಟಾರ್ಗೆಟ್ ಮಾಡಿದ್ರು. ಒಟ್ನಲ್ಲಿ Rahul Gandhi ಅವರ ಮೀನು ಹಿಡಿಯುವ ವಿಡಿಯೋ ಮತ್ತು Modi ಅವರ ವ್ಯಂಗ್ಯ ಟೀಕೆ ಎರಡೂ ಬಿಹಾರದ ರಾಜಕೀಯ ವಾತಾವರಣಕ್ಕೆ ಹೊಸ ಮನರಂಜನೆ ತಂದಿದೆ. ಜನರ ಮನಸ್ಸಿನಲ್ಲಿ ಈ ರೀತಿಯ ಘಟನೆಗಳು ನಗುವನ್ನ ತರಬಹುದು, ಆದ್ರೆ ಚುನಾವಣಾ ಪ್ರಚಾರದ ತೀವ್ರತೆಯಲ್ಲಿಯೇ ಅದು ಮತದಾರರ ನಿರ್ಧಾರಕ್ಕೆ ಹೇಗೆ ಪರಿಣಾಮ ಬೀರ್ತದೆ ಎಂಬುದು ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗಲಿದೆ. Rahul Gandhi ಅವರು ಬಿಹಾರದಲ್ಲಿ ಜನರೊಂದಿಗೆ ಮೀನು ಹಿಡಿಯುವ ಪ್ರಯತ್ನ ಮಾಡಿದ್ರೆ Modi ಅದನ್ನ ರಾಜಕೀಯ ಹಾಸ್ಯಕ್ಕಾಗಿ ಬಳಕೆ ಮಾಡಿಕೊಂಡ್ರು. ಇದು ಜನರ ಮನಸೆಳೆಯುವ ಪ್ರಯತ್ನವೂ ಆಗಿತ್ತು. ಈ ಘಟನೆಯು ಚುನಾವಣಾ ರಂಗಕ್ಕೆ ಮತ್ತೊಂದು ಹಾಸ್ಯಮಯ ಕ್ಷಣವನ್ನ ತಂದಿದೆ. ಇದರ ಬಗ್ಗೆ ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮಾಡಿ.